ಸಿದ್ದಾಪುರ ತಾಲೂಕಿನ ಅಳವಳ್ಳಿ ಗ್ರಾಮದಲ್ಲಿ ಎರಡು ಮನೆಗಳ ಗೋಡೆ ಕುಸಿದು ಅಪಾರ ಹಾನಿ. ಸ್ಥಳಕ್ಕೆ ಅಧಿಕಾರಿಗಳ ಭೇಟಿ, ಪರಿಶೀಲನೆ. ಕಳೆದ ಹಲವು ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಸಿದ್ದಾಪುರ ತಾಲೂಕಿನ ವಾಜಗೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಅಳವಳ್ಳಿ ಗ್ರಾಮದ ಸಂಪಖಂಡದಲ್ಲಿರುವ ರಾಮ ದ್ಯಾವ ನಾಯ್ಕ್ ಮತ್ತು ನಾಗೇಶ್ ಬೀರಾ ನಾಯ್ಕ್ ಎಂಬಿಬ್ಬರ ಮನೆಯ ಗೋಡೆ ಕುಸಿದು ಬಿದ್ದು ಮನೆಗೆ ಸಂಪೂರ್ಣ ಹಾನಿಯಾಗಿ ಅಪಾರ ಪ್ರಮಾಣದಲ್ಲಿ ನಷ್ಟ ಸಂಭವಿಸಿರುವುದನ್ನು ತಿಳಿದು ಇಂದು ಬುಧವಾರ ಸಂಜೆ 5 ಗಂಟೆಗೆ ತಾಲೂಕಿನ ಕಂದಾಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ. ಈ ಎರಡು ಮನೆಗಳ ಗೋಡೆ ಕುಸಿದು ಬಿದ್ದು, ಹಂಚುಗಳು ಒಡೆದು, ಮರದ ಪಕ್ಕಾಸಿ ರೀಪುಗಳು ಮುರಿದು, ಮಳೆಯ ನೀರು ಮನೆಯ ಒಳಗಡೆ ನುಗ್ಗಿ ಜಗಲಿಗಳು ಕೆರೆಯಂತಾಗಿದೆ. ಇನ್ನು ತಾಲೂಕಿನ ಕುಡಗೊಂದ ಗ್ರಾಮದ ಮುಂಡಿಗೆ ತಗ್ಗು ಎಂಬಲ್ಲಿ ತೋಟದ ಮೇಲೆ ಬೃಹತ್ ಗಾತ್ರದ ಮರವೊಂದು ಬಿದ್ದು ಫಲ ಬರುತ್ತಿರುವ ತೋಟಕ್ಕೆ ಅಪಾರ ಹಾನಿಯಾಗಿದೆ. ಸ್ಥಳೀಯ ಕೃಷಿಕರಾದ ಕನ್ನೆ ದೇವಾನಾಯ್ಕ್, ದೇವಿ ಕನ್ನನಾಯ್ಕ್ ಹಾಗೂ ನಾಗಿ ನಾಗಾನಾಯ್ಕ್ ಇವರ ಮಾಲ್ಕಿ ಸರ್ವೆ ನಂಬರ್ 2ರಲ್ಲಿ 40 ಅಡಿಕೆ ಮರಗಳು ಮುರಿದು ಬಿದ್ದು ಹಾನಿಯಾಗಿರುತ್ತದೆ. ವ್ಯಾಪಕವಾದ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಸಿದ್ದಾಪುರ ತಾಲೂಕಿನಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ.